Non bridal single haram finally ಇವಾಗ ಸ್ಟಾಕ್ ಬಂದಿದೆ. ನಕ್ಷಿ ಪ್ಯಾಟರ್ನ್ ಬಂದಿದೆ, ತುಂಬಾನೇ ಚೆನ್ನಾಗಿದೆ ಇದು. ಕಾಯಿನ್ ಲಕ್ಷ್ಮಿ ಟೈಪ್ ಅಲ್ಲಿ ಸಿಕ್ಕಾಪಟ್ಟೆ ಜನ ಕೇಳ್ತಾರೆ, ಮ್ಯಾಮ್ ಕಲೆಕ್ಷನ್ಸ್ ತರಿಸಿ, ಸಿಂಗಲ್ long haram ಬೇಕೋ ತರಿಸ್ಕೊಡಿ ಅಂತ. ಎಸ್, ಈಗ ಫೈನಲಿ ತರಿಸಿದೀವಿ. ತುಂಬಾ ದಿನ ಆದ್ಮೇಲೆ ಶುಗರ್ ಬೀಡ್ಸ್ ಅಲ್ಲಿ 4 ಲೇಯರ್ ಅಲ್ಲಿ ಹಾರಂ ಬಂದಿದೆ. ಆಕ್ಚುಲಿ ಇದು ಆಲ್ರೆಡಿ ಅಪ್ಡೇಟ್ ಮಾಡಿದೀನಿ, ಬಟ್ ಸ್ಟಿಲ್ ಇದು ಟ್ರೆಂಡಿಂಗ್ ಆಗಿದ್ದಕ್ಕೆ ರಿಸ್ಟಾಕ್ ಆಗಿದೆ. ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ನಿಮಗೆ ಮಿಂಟ್ ಗ್ರೀನ್ ಅಲ್ಲಿ ಅದು ಶುಗರ್ ಬೀಡ್ಸ್ ಅಲ್ಲಿ ಹಾರಂನ ಹುಡುಕ್ತಾ ಇತ್ತು ಅಂತ ಅಂದ್ರೆ ಇದು ಬೆಸ್ಟ್ ಒನ್ ಅಂತಾನೆ ಹೇಳ್ಬೋದು.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಲಾಂಗ್ ಹಾರಮ್ಗಳನ್ನ ತೋರಿಸ್ಬೇಕು ಅಂತ ಅನ್ಕೊಂಡು ಒಂದೆರಡು ಹೊಸ ಹಾರಮ್ಗಳು ಬಂದಿದೆ, ಹಾಗೆ ಮಿಂಟ್ ಗ್ರೀನ್ ಹಾರಮ್ಗಳೆಲ್ಲ ತುಂಬಾ ಬಂದಿದೆ. ಹೊಸ ಹೊಸ ಕಲೆಕ್ಷನ್ಸ್, ಹೊಸ ಪ್ಯಾಟರ್ನ್, ಪೆಂಡೆಂಟ್ ಎಲ್ಲ ಬಂದಿದೆ. ಸೊ ಅದಕ್ಕಿಂತ ಮುಂಚೆ ಎಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡಿ. ಹಾಗೆ ದಯವಿಟ್ಟು ಒಂದೇ ಒಂದು ಲೈಕ್ ಮಾಡಿದ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಯಾರೆಲ್ಲ ಆನ್ಲೈನ್ ಶಾಪಿಂಗ್ ಮಾಡಬೇಕು, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ. ನನ್ನ ಶಾಪ್ ಇರೋದು ಆಫ್ಲೈನ್ ಬಂದು ಬೈ ಮಾಡ್ತೀವಿ ಅಂದ್ರೆ, ಸೊ ನನ್ನ ಶಾಪ್ ಇರೋದು ಮಾದನಾಯಕಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದಲ್ಲಿ. ಸೊ ಆಫ್ಲೈನ್ ನೀವು ಇಲ್ಲಿ ಬಂದು ಬೈ ಮಾಡ್ಬೋದು. ಲೊಕೇಶನ್ ಬೇಕು ಅನ್ನೋನು ಆಲ್ರೆಡಿ ನಾನು ಡಿಸ್ಕ್ರಿಪ್ಷನ್ ಪಿನ್ ಮಾಡಿದ್ದೀನಿ, ಒಂದು ಚೆಕ್ ಮಾಡ್ಬೋದು. ಇಲ್ಲ ಅಂತ ಅಂದ್ರೆ ಇಲ್ಲಿ ಕೆಳಗಡೆ ಬರ್ತಿದೆ ನಂಬರು, ಇದಕ್ಕೆ ಲೊಕೇಶನ್ ಅಂತ ಮೆಸೇಜ್ ಮಾಡಿದ್ರೆ ನಾನು ಲೊಕೇಶನ್ ಕಳಿಸ್ಕೊಡ್ತೀನಿ. ಇಲ್ಲ ಮ್ಯಾಮ್ ನಾವು ಆನ್ಲೈನ್ ಬುಕಿಂಗ್ ಮಾಡ್ಕೋತೀವಿ ಅಂದ್ರೆ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ಸೊ ಇದೇ ಕೆಳಗಡೆ ಬರ್ತದೆ 9741409254, ಈ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ನಿಮ್ಮ ಒಂದು ಆರ್ಡರ್ನ ಕನ್ಫರ್ಮ್ ಮಾಡ್ಕೋಬಹುದು. ಎಸ್, ಇನ್ನು ಯಾಕೆ ವೆಯ್ಟ್ ಮಾಡೋದು, ಬನ್ನಿ ಕಲೆಕ್ಷನ್ಸ್ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಇನ್ನೂ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.
ತುಂಬಾ ಚೆನ್ನಾಗಿದೆ ಇದು, ಜೇನ್ ಗೋಡಿಂದ ಟೈಪಲ್ಲಿ ಬರುತ್ತೆ. ಸೊ ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ, because ಇದು ವೈಟ್ ಅಲ್ಲಿ ಬರುತ್ತೆ. ಈ ಪೆಂಡೆಂಟು ತುಂಬಾನೇ ಯೂನೀಕ್ ಆಗಿದೆ. ಸ್ವಲ್ಪ ಬಿಗ್ ಸೈಜ್ ಅಲ್ಲಿ ಬರೋದ್ರಿಂದ ಪೆಂಡೆಂಟು ನೀವು ಗ್ರ್ಯಾಂಡ್ ಫಂಕ್ಷನ್ಗೆ ಗ್ರ್ಯಾಂಡ್ ಸ್ಯಾರೀಸ್, ರೇಷ್ಮೆ ಸ್ಯಾರಿಗಳು, ಬಾರ್ಡರ್ ಸ್ಯಾರಿಗಳಿಗೆಲ್ಲ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಒಂದು ಅಟ್ರಾಕ್ಟಿವ್ ಲುಕ್ ಕೊಡುತ್ತೆ. ವೈಟ್ ಕಲರ್ ಆಗೋದ್ರಿಂದ ಪರ್ಟಿಕ್ಯುಲರ್ ಆಗಿ ಈ ಸ್ಯಾರಿ ಆ ಸ್ಯಾರಿ ಆ ಕಲರ್ ಈ ಕಲರ್ ಅಂತ ಅಲ್ಲ, ಎಲ್ಲ ಕಲರ್ ಸ್ಯಾರೀಸ್ಗೂ ಕೂಡ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುತ್ತೆ. ಅಂಡ್ ಇದ್ರಲ್ಲಿ ಲಾಸ್ಟ್ ಅಲ್ಲಿ ಮಿಂಟ್ ಗ್ರೀನ್ Beeds ಬಂದಿರೋದ್ರಿಂದ ಜುಮ್ಕದಲ್ಲೂ ಕೂಡ ಅಷ್ಟೇ ಮಿಂಟ್ ಗ್ರೀನ್ Beeds ಬರುತ್ತೆ. ಸ್ವಲ್ಪ ಜನ ಕೇಳ್ತೀರಾ ಮ್ಯಾಮ್ ಇದು ವೈಟ್ ಹಾರಮ್ ಅಲ್ವಾ, ಫುಲ್ಲು ವೈಟ್ ಬೀಡ್ಸೇ ಬರಲ್ವಾ ಅಂತ ಹೇಳ್ಬಿಟ್ಟು. ಆಕ್ಚುಲಿ ಜಸ್ಟ್ ಇಮ್ಯಾಜಿನ್ ಲಾಸ್ಟ್ ಅಲ್ಲಿ ಕೂಡ ವೈಟ್ ಬೀಡ್ಸೇ ಕೊಟ್ಬಿಟ್ರೆ ಚೆನ್ನಾಗಿ ಕಾಣಿಸೋದಿಲ್ಲ. ಸೊ ಪ್ರೈಸು 1250 ರೂಪಾಯಿ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ವಿಡಿಯೋ ಸ್ಟಾರ್ಟಿಂಗ್ ನಾನು ಹೇಳ್ದಂಗೆ ತುಂಬಾನೇ ಚೆನ್ನಾಗಿರುವಂತಹ ನಾನ್ ಬ್ರೈಡಲ್ ಹಾರ ಇದಾಗಿರುತ್ತೆ. ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಪಿಕಾಕ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ. ಸೊ ಪೆಂಡೆಂಟ್ ವೈಸ್ ಬಂದ್ಬಿಟ್ಟು ಪೆಂಡೆಂಟ್ ಇಷ್ಟು ಅಗಲ ಬರುತ್ತೆ, ಸಕ್ಕದಾಗಿದೆ ಗೈಸ್. ಇದು ಆಲ್ವೇಸ್ ಟ್ರೆಂಡಿಂಗ್ ಅಂತಾನೆ ಹೇಳ್ಬೋದು. ಗಜಲಕ್ಷ್ಮಿ ಇರುವಂತಹ ಈ ಒಂದು ಪೆಂಡೆಂಟ್ ವಿತ್ ಇಯರಿಂಗ್ಸ್ ಕೂಡ ಅಷ್ಟೇ ಸಖತ್ತಾಗಿ ಬಂದಿದೆ. ಅಂಡ್ ಇದು ಫಿನಿಶಿಂಗ್ ಡೀಟೇಲಿಂಗ್ ನೋಡ್ತಾ ಇದ್ರೆ ವಾವ್ ಅಂತ ಅನ್ಸುತ್ತೆ ಗೈಸ್, ಅಷ್ಟು ಚೆನ್ನಾಗಿದೆ. ಎವರ್ ಟ್ರೆಂಡಿಂಗ್ ಹಾರಮ್ ಇದು. ನಾನು ಯಾವಾಗೇ ಸ್ಟಾಕ್ ತರಿಸಿ ಕೂಡ ತುಂಬಾನೇ ಬೇಗ ಸೋಲ್ಡ್ ಔಟ್ ಆಗೋಗ್ಬಿಡುತ್ತೆ. ಇದ್ರ ಗ್ರೀನ್ Beeds ಕೂಡ ಬರುತ್ತೆ. ಅಂದ್ರೆ ಲಾಸ್ಟ್ ಏನ್ ಗೋಲ್ಡ್ Beeds ಇದೆ ಅದ್ರ ಬಳಿ ಗ್ರೀನ್ Beeds ಕೂಡ ಬರುತ್ತೆ. ಸದ್ಯಕ್ಕೆ ಅವೈಲೇಬಲ್ ಇಲ್ಲ. ಪ್ರೈಸು 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಐಶ್ವರ್ಯ ಲಕ್ಷ್ಮಿ ಅಥವಾ ಕುಬೇರ ಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ತುಂಬಾ ಜನ ಕೇಳ್ತಾ ಇದ್ರೆ ಯಾವಾಗ ರಿಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಅದು ಶುಗರ್ Beeds ಅಲ್ಲಿ ಬಂದಿದೆ.
ಸಖತ್ತಾಗಿ ಬಂದಿದೆ. ಆಕ್ಚುಲಿ ಇದು ಫುಲ್ಲು ಗ್ರೀನ್ ಅಂತ ಆ ತರ ಎಲ್ಲ ಮಾಪ್ ಬಂದ ಜೊತೆಗೆ ಸೆಂಟರ್ ವೈಟ್ Beeds ಬಂದಿರುತ್ತೆ. ತುಂಬಾ ಜನಕ್ಕೆ ಇಷ್ಟ ಆಗಿದ್ದು ಅಂತ ಅಂದ್ರೆ ಮ್ಯಾಮ್ ಸೆಂಟರ್ ವೈಟ್ Beeds ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲ್ ಇವಾಗ ರೀಸ್ಟಾಕ್ ಮಾಡ್ಸಿದೀವಿ. ಅಂಡ್ ಇನ್ನೊಂದು ಖುಷಿ ವಿಷಯ ಏನ್ ಗೊತ್ತಾ ಗೈಸ್, ಇದು ಪ್ರೈಸ್ ಡೌನ್ ಆಗಿದೆ. ಸೊ ರೆಗ್ಯುಲರ್ ಪ್ರೈಸ್ ಬಂದ್ಬಿಟ್ಟು 1580 ರೂಪಾಯಿ ಇತ್ತು. ಬಟ್ ಇವಾಗ ಆಫರ್ ಪ್ರೈಸ್ ಜಸ್ಟ್ 1499 ರೂಪಾಯಿ, 1499 ರುಪೀಸ್ಗೆ. ಸೊ ಒಂದು ಬ್ಯೂಟಿಫುಲ್ ಹಾರ ಸಿಗ್ತದೆ, ಮಿಸ್ ಮಾಡ್ಕೋಬೇಡಿ. ಅಂಡ್ ಇನ್ನೊಂದು ಪ್ರೈಸ್ ಡೌನ್ ಆಗಿರೋ ಸೀರೀಸ್ ಅಲ್ಲಿ ಇದು ಕೂಡ ಆಡ್ ಆಗುತ್ತೆ, ಹೇಳ್ತೀನಿ ನಾನು. ಇದು ಬಂದ್ಬಿಟ್ಟು ನಿಮಗೆ ಗೋಲ್ಡ್ ರೆಪ್ಲಿಕಾ ಪಾಲಿಶ್ ಅಲ್ಲಿ ಬರುವಂತಹ ಸ್ವಲ್ಪ ಬ್ರಾಡ್ ಆಗಿರುವಂತಹ ಪೆಂಡೆಂಟ್ ಇದಾಗಿರುತ್ತೆ. ಶುಗರ್ Beeds ಎಷ್ಟು ಲೇಯರ್ ಇದೆ ಅಂತ ದಯವಿಟ್ಟು ಕೇಳ್ಬಿಡಿ, ನಾನು ಕೌಂಟೇ ಮಾಡಿಲ್ಲ ಎಷ್ಟು ಲೇಯರ್ ಇದೆ ಅಂತ ಹೇಳ್ಬಿಟ್ಟು. ಬಟ್ ಇದು ಮಣಿಗಳ ತೂಕ ಇಲ್ಲ, ಬಟ್ ಶೈನಿಂಗ್ ಇದೆ. ಶೈನಿಂಗ್ ಯಾವಾಗೂ ಹಿಂಗೆ ಇರುತ್ತೆ. ಮ್ಯಾಮ್ ಈಗ ಶೈನಿಂಗ್ ಹೊಟ್ಟೋಗ್ಬಿಡುತ್ತಾ ಒನ್ ಟೈಮ್ ಯೂಸ್ಗೆ ಅಂತೆಲ್ಲ ತುಂಬಾ ಜನ ಕೇಳ್ತಾರೆ. ಆ ಥರ ಎಲ್ಲ ಆಗಲ್ಲ, ಹಂಗೆ ಯಾಕೆ ಹೋಗುತ್ತೆ ಅಂತ ನನ್ಗೆ ಗೊತ್ತಾಗಲ್ಲ, ಹಂಗೆ ಹೋಗೋದಿಲ್ಲ ನನ್ನ ಪ್ರಾಡಕ್ಟ್ಗಳಂತೂ. ಅಂಡ್ ಪ್ರೈಸ್ 1580 ರೂಪಾಯಿ ಇತ್ತು, ಇದು ಕೂಡ ಪ್ರೈಸ್ ಕಮ್ಮಿ ಆಗಿ 1499 ರೂಪಾಯಿಗೆ ಬಂದಿದೆ. ಅಂಡ್ ಇದರಲ್ಲಿ ಇನ್ನೊಂದು ಪೆಂಡೆಂಟ್ ಇದೆ. ಅಂಡ್ ಇದನ್ನು ಕೂಡ ಅಷ್ಟೇ ಬಂದ್ಬಿಟ್ಟು ಪ್ರೈಸ್ 1600 ರೂಪಾಯಿ ಇತ್ತು. ಬಟ್ ಇವಾಗ ಪ್ರೈಸ್ ಕಮ್ಮಿ ಆಗಿ 1550 ರೂಪಾಯಿ, 1550 ರುಪೀಸ್ಗೆ ಬಂದಿದೆ. ಸೆಂಟರ್ ಅಲ್ಲಿ ಮಾಪ್ ಬರುತ್ತೆ. ಮೋಕ್ಷಿತಾ ಪೈ ಇದ್ರಲ್ಲ, ಅಂದ್ರೆ ಬಿಗ್ ಬಾಸ್ ಅಲ್ಲಿ ಹೋಗಿದ್ರು ಲಾಸ್ಟ್ ಸೀಸನ್ ಮೋಕ್ಷಿತಾ ಪೈ ಪಾರು, ಅವರು ಹಾಕೊಂಡಿದ್ದಂತಹ ಒಂದು ಟ್ರೆಂಡಿಂಗ್ ಹಾರ ಇದಾಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ವಿತ್ ಇಯರಿಂಗ್ಸ್ ಬಂದ್ಬಿಟ್ಟು ಎಲ್ಲದಕ್ಕೂ ಒಂದೇ ತರ ಬರುತ್ತೆ. ಇದು ಆಫರ್ ಆಗಿದೆ ಗೈಸ್. ಏನ್ ಗೊತ್ತಾ, ಆಫರ್ ಇದ್ದಾಗ ತಗೊಂಡ್ಬಿಡಿ, ಮತ್ತೆ ಒಂದ್ಸಲ ಸೋಲ್ಡ್ ಔಟ್ ಆಗಿ ನೆಕ್ಸ್ಟ್ ಟೈಮ್ ತರಿಸಿದಾಗ ನಮ್ಗೆ ಆ ಪ್ರೈಸ್ ಸಿಕ್ಕಿಲ್ಲ ಅಂತ ನಾವು ರೆಗ್ಯುಲರ್ ಪ್ರೈಸ್ಗೆ ಸೇಲ್ ಮಾಡ್ಬೇಕಾಗುತ್ತೆ. ಆವಾಗ ಅಲ್ಲಿ ತುಂಬಾ ಜನ ಕೇಳ್ತೀರಾ, ಮ್ಯಾಮ್ ಆ ವಿಡಿಯೋದಲ್ಲಿ ನಾವು ನೋಡಿದೀವಿ, ನೀವು ಹೇಳಿದ ಪ್ರೈಸೇ ಇಷ್ಟು ಅಂತೀರಾ. ಹೌದು, ಖಂಡಿತವಾಗೂ ಹೇಳಿರ್ತೀವಿ ಪ್ರೈಸ್ನ, ಜೊತೆಗೆ ಇದನ್ನು ಕೂಡ ಮೆನ್ಷನ್ ಮಾಡ್ತೀನಿ ನಾನು, ಆಫರ್ ಪ್ರೈಸ್ ಇದೆ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಸೊ ನೀವು ಆಫರ್ ಮುಗಿದ್ಮೇಲೆ ಅಥವಾ ಸೋಲ್ಡ್ ಔಟ್ ಆದ್ಮೇಲೆ ಅದೇ ಪ್ರೈಸ್ ಕೇಳಿದ್ರೆ ಖಂಡಿತವಾಗೂ ಕೊಡೋಕ್ಕಾಗೋದಿಲ್ಲ. ಅಂಡ್ ಇದನ್ನು ಕೂಡ ಅಷ್ಟೇ ಒನ್ ಮೋರ್ ಬ್ಯೂಟಿಫುಲ್ ಆಗಿಂತಹ ಟೆಂಪಲ್ ಡಿಸೈನ್ jewellery, ಇದು ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್. ಇದನ್ನು ಅಷ್ಟೇ 1580 ರೂಪಾಯಿ ಇದು ಇವಾಗ ಬಂದ್ಬಿಟ್ಟು 1499 ರೂಪಾಯಿಗೆ ಸಿಗ್ತಾ ಇದೆ. ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆಲ್ಲಾನು ಕೂಡ ತುಂಬಾ ಟ್ರೆಂಡಿಂಗ್ ಕಲೆಕ್ಷನ್ಸ್. ಬಟ್ ಇವಾಗ ಅದನ್ನು ಪ್ರೈಸ್ ನ ಡೌನ್ ಮಾಡಿದ್ರೆ ಖಂಡಿತವಾಗೂ ಇನ್ನೊಂದೇನ್ ಗೊತ್ತಾ, ಕ್ರಿಸ್ಟಲ್ಸ್ ಚೆನ್ನಾಗಿಲ್ಲ ಅದಕ್ಕೆ ಪ್ರೈಸ್ ಡೌನ್ ಮಾಡಿದ್ರೆ ಅವೆಲ್ಲ ಖಂಡಿತವಾಗೂ ಯಾವ್ದು ಇಲ್ಲ, ಗಾಡ್ ಪ್ರಾಮಿಸ್. ಏನು ಅಂತಾನೆ ನಾನು ಪ್ರೈಸ್ ಡೌನ್ ಆದಾಗ ಸ್ವಲ್ಪ ಕಲೆಕ್ಷನ್ಸ್ ಜಾಸ್ತಿ ಆಗ್ತೀನಿ, because ತುಂಬಾ ಜನ ವೇಟ್ ಮಾಡ್ತಿರ್ತಾರೆ, ಕೆಲವು ಬಾರ್ಗೇನಿಂಗ್ ಮಾಡ್ತಾರೆ. ನಮ್ಮ ಹತ್ರ ಬಾರ್ಗೇನಿಂಗ್ ಅಲ್ವಲ್ಲ, ಆನ್ಲೈನ್ ಆಫ್ಲೈನ್ ಎರಡತ್ರನೂ ಕೂಡ ಬೋರ್ಡ್ ಹಾಕ್ಬಿಟ್ಟಿದೀವಿ. ಹಂಗಾಗಿ ಸೊ ಪ್ರೈಸ್ 1499 ರೂಪಾಯಿ ಕಮ್ಮಿ ಆಗಿದೆ, ಬೈ ಮಾಡಿ. ನಾನು ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು 4 ಲೇಯರ್ ಇರುವಂತಹ ಈ ಒಂದು ಹಾರ, ಇದು ತುಂಬಾ ಕ್ಯೂಟ್ ಆಗಿದೆ. ಸೊ ಇದು ಬಂದ್ಬಿಟ್ಟು ಪ್ರೀಮಿಯಂ ಗ್ರೀನ್ Beeds ಅಂತ ಹೇಳ್ಬಿಟ್ಟು ಕರೀತಾರೆ, ಅಥವಾ ಮಿಂಟ್ ಗ್ರೀನ್ ಅಂತ ಹೇಳ್ತಾರೆ. ಮಿಂಟ್ ಗ್ರೀನ್ ಅಲ್ಲಿ ಇದು ಪ್ರೀಮಿಯಂ ಗ್ರೀನ್ ಬರುತ್ತೆ. ಸೊ ಇದು ಇಯರಿಂಗ್ಸ್ ಬಂದ್ಬಿಟ್ಟು ಈ ತರ ಲಕ್ಷ್ಮಿ ಅದ್ರಲ್ಲೇ ಬರುತ್ತೆ. ಲಾಸ್ಟ್ ಕೂಡ ಮಿಂಟ್ ಗ್ರೀನ್ ಬಂದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 1550 ರೂಪಾಯಿ, 1550 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ನಾನು ಮತ್ತೆ ಹೇಳ್ತಾ ಇದ್ದೀನಿ ವಿಡಿಯೋಗಳಲ್ಲಿ, ಆಲ್ರೆಡಿ ನನಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ. ನಾನು ಹೇಳ್ತಾ ಇದ್ದೀನಿ ಆಫರ್ ಎಲ್ಲಿವರೆಗೂ ಇರುತ್ತೆ ಈ ಪ್ರೈಸ್ಗಳಲ್ಲಿ, ಆಫರ್ ಪ್ರೈಸ್ ಅಂತ ಹೇಳಿದ್ದು ಅಂದ್ರೆ ಆ ಒಂದು ಸ್ಟಾಕು ಸೋಲ್ಡ್ ಔಟ್ ಆಗೋವರೆಗೂ. ಅದಾದ್ಮೇಲೆ ಸೋಲ್ಡ್ ಔಟ್ ಆಗಿ ಹೊಸ ಸ್ಟಾಕ್ ಬಂದು ಅಪ್ಡೇಟ್ ಮಾಡಿದಾಗ ಖಂಡಿತವಾಗೂ ಮತ್ತೆ ಆ ಪ್ರೈಸಿಗೆ ಸಿಗೋದಿಲ್ಲ. Coin Lakshmi combo ವಿತ್ ಫ್ಲವರ್ ಮಾಪು. ಇದು ತುಂಬಾ ಕ್ಯೂಟ್ ಆಗಿದೆ ಗೈಸ್. ತುಂಬಾ ಒಂದ್ ಸಿಂಗಲ್ ಹಾರಮ್ಗೆ ತುಂಬಾ ಒಂದು ಒಳ್ಳೆ ರೀತಿಯಾದಂತಹ ಟ್ರೆಡಿಷನಲ್ ಟಚ್ ನ ಇದು ನಿಮ್ಗೆ ಕೊಡುತ್ತೆ. ಸಖತ್ತಾಗಿದೆ ಗೈಸ್. ಅದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಏನ್ ಮಾಪ್ ಇದೆಯಲ್ಲ ಆ ತರ ಒಂದ್ ಮಾಪು, ಮತ್ತೆ ಅಲ್ಲಿರುವಂತಹ ಕಾಯಿನ್ ಲಕ್ಷ್ಮಿ ಇದಕ್ಕೆ ಆಡ್ ಆಗಿದೆ. ಕಾಯಿನ್ ಲಕ್ಷ್ಮಿಯಲ್ಲಿ ಬಂದ್ಬಿಟ್ಟು ಪಿಕಾಕ್ ಡಿಸೈನ್ ಆಡ್ ಆಗಿದೆ, ನೀವು ನೋಡ್ತಾ ಇರ್ಬೋದು. ತುಂಬಾನೇ ಚೆನ್ನಾಗಿ ಒಂದು ಎಲಿಗೆಂಟ್ ಲುಕ್ ಇದಾಗಿರುತ್ತೆ. ಅಂಡ್ ಪ್ರೈಸ್ ಬಂದ್ಬಿಟ್ಟಿದ್ದು 780 ರುಪೀಸ್, 780 ರೂಪಾಯಿ. ಫ್ರೀ ಶಿಪ್ಪಿಂಗ್ ಆಗುತ್ತೆ. All over Karnataka free shipping with box packing ಅಲ್ಲಿ ಬರುತ್ತೆ. ಸಖತ್ತಾಗಿದೆ. ಸೊ ಇನ್ನೊಂದು ಬಂದ್ಬಿಟ್ಟು ಕ್ಯೂಟ್, ಅದೇ ತರ ಎಲಿಗೆಂಟ್ ಆಗಿರುವಂತಹ ಒಂದು ಡಿಸೈನ್ ಅಲ್ಲಿ ಇದು ಬಂದ್ಬಿಟ್ಟು ಸಿಂಗಲ್ ಹಾರ ಇದು. ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇಯರಿಂಗ್ಸ್ ನೋಡಿ, ಇದಕ್ಕೆ jumka ಬರುತ್ತೆ. ಸೊ ಯೂಶಲಿ ಯಾವುದು ಕೂಡ long ಹಾರಮ್ಗೆ ಅದು ತಕ್ಕನಾಗಿ ಹೆವಿ ಅದಕ್ಕೆ ಪರ್ಫೆಕ್ಟ್ ಆಗಿ ಮ್ಯಾಚ್ ಆಗುವಂತ ಬಟ್ಲು ಜುಮ್ಕಗಳು ಬರಲ್ಲ, ಬಟ್ ಇದಕ್ಕೆ ಬಂದಿದೆ. ಸೊ ಪ್ರೈಸ್ ಬಂದ್ಬಿಟ್ಟು ನಿಮಗೆ 780 ರುಪೀಸ್. ಇದನ್ನು ಕೂಡ ಅಷ್ಟೇ, 850 ರೂಪಾಯಿಗೆ ಈ ಒಂದು ಬ್ಯೂಟಿಫುಲ್ long ಹಾರಮು ಸಿಗ್ತದೆ. ಸೊ ಮಿಸ್ ಮಾಡ್ಕೊಬೇಡಿ. ಆಕ್ಚುಲಿ ಇದು ಬಂದ್ಬಿಟ್ಟು ಆಫರ್ ಪ್ರೈಸ್ 950 ಸಮಥಿಂಗ್ ಏನೋ ಇತ್ತಿದ್ದು ಫಸ್ಟ್ ನಾನು ನೋಡಿದಾಗ, ಬಟ್ ಇವಾಗ ಆಫರ್ ಅಲ್ಲಿ ಇದೆ ಅಂತಾನೆ ಹೇಳ್ತಾನೆ ಈ ಸೆಟ್ ಅಂತ ತರಿಸಿದೀನಿ. ಅಂಡ್ ಈ ಸೆಟ್ ಜಸ್ಟ್ ಫೋರ್ ಪೀಸಸ್ ಮಾತ್ರನೇ ಅವೈಲೇಬಲ್ ಇರೋದು. ನಿಮ್ಗೆ ಯಾರಾದ್ರೂ ಬೇಕು ಅಂದ್ರೆ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತೆ ಆಮೇಲೆ ನೀವು ಬಂದು ಕೇಳಿ ನನ್ನ ಸ್ಟಾಕ್ ಇಲ್ಲ ಅಂತ, ನನಗೆ ಯಾಕೆ ಮ್ಯಾಮ್ ನೀವು ಯಾವುದು ಸ್ಟಾಕ್ ಇಲ್ಲ ಅಂತ ಹೇಳ್ತೀರಾ ಅಂತ ಕೇಳ್ಬೇಡಿ. ದಯವಿಟ್ಟು ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೊಳ್ಳಿ.
ಸೊ ಫೈನಲಿ ನಿಮಗೆ ಎಲ್ಲ ಕಲೆಕ್ಷನ್ಸ್ ತೋರಿಸಾಯ್ತು. ಹೋಪ್ ನಿಮಗೆ ಕಲೆಕ್ಷನ್ಸ್ ಎಲ್ಲ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚು ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಹೊಸ ಕಲೆಕ್ಷನ್ ಜೊತೆ. ಬಾಯ್.